ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to @ArunSindhu5391 YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ please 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 subscribe ಮಾಡಿಕೊಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡೋ ವೀಡಿಯೋಸು ತುಂಬ ಬೇಗನೆ ಬರುತ್ತೆ, ಫಸ್ಟಾಗಿ ನೋಡ್ಬೋದು. ಇವತ್ತಿನ ಬ್ಲಾಗಲ್ಲಿ ಏನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂದರೆ, ಮೊದಲನೇದಾಗಿ ಮಲ್ಟಿಗ್ರೇನ್ ಗೋಧಿ ಹಿಟ್ಟು ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಹಾಗೆ ನಾನು ಸ್ವಲ್ಪ ಮಿಲ್ ಮಾಡಿಸ್ಕೊಂಬರ್ತಾ ಇದ್ದೀನಿ ಗೋಧಿ ಮತ್ತು ರಾಗಿ. ರಾಗಿಗೂ ಕೂಡ ಒಂದು ಸ್ವಲ್ಪ ಏನೇನೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಅದೇನು ಅಂತ ನಿಮಗೆ ಈ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಲಾಸ್ಟ್ ವಿಡಿಯೋದಲ್ಲಿ ಹಿರಿಯೂರು ಹೆಬ್ಬಾಗಿಲು ಆಂಜನೇಯ ಸ್ವಾಮಿ ಹನುಮಾನ್ ಜಯಂತಿ ಡೇ ವ್ಲಾಗಲ್ಲಿ ನಿಂಬೆಹಣ್ಣಿನ ಉಪ್ಪಿನಕಾಯಿ ಕಳೆಯೋದಕ್ಕೆ ಬಿಟ್ಟಿದ್ವಿ, ಅದನ್ನು ನಿಮಗೆ ತೋರಿಸಿದ್ದೆ ಆ ಬ್ಲಾಗಲ್ಲಿ. ಸೊ ಈ ಬ್ಲಾಗಲ್ಲಿ ನಿಂಬೆಹಣ್ಣಿನ ಉಪ್ಪಿನಕಾಯಿಗೆ ಯಾವ ರೀತಿ ಒಗ್ಗರಣೆ ಮಾಡ್ಕೊಳ್ಳೋದು, ಅದನ್ನು ಹೇಗೆ ತಯಾರಿ ಮಾಡ್ಕೊಳ್ಳೋದು ಅಂತ ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಕೆಲವೊಂದಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿರೋದನ್ನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಮಿಸ್ ಆಗಿದೆ, ಕ್ಷಮೆ ಇರಲಿ. ಹಾಗೆ ವಾಯ್ಸ್ ಓವರಲ್ಲೇ ಹೇಳ್ತಾ ಹೋಗ್ತೀನಿ ಏನು ಹಾಕಿದ್ದೀವಿ ಅಂತ. ಮತ್ತು ನಾವು ಮದುವೆ ಮನೆಯಲ್ಲಿ ಆಗಲಿ ಯಾವುದೇ ಒಂದು ಫಂಕ್ಷನ್ ಆಗಲಿ ಬೆಳ್ಳುಳ್ಳಿ ಸುಲಿಯೋದಂದರೆ ತುಂಬ ಕಷ್ಟಕರವಾದ ವಿಷಯ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ ಈ ಬೆಳ್ಳುಳ್ಳಿ ಸುಲಿಯೋದ್ರಲ್ಲಿ. ಅದಕ್ಕೆ ನಾನಿವತ್ತು ನಿಮಗೆ ಈಸಿಯಾಗಿ ಬೆಳ್ಳುಳ್ಳಿ ಸುಲಿಯೋದು ಹೇಗೆ ಅಂತ ಒಂದು ಈಸಿ ಟಿಪ್ಸ್ ಒಂದಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಗಂಟೆಗಟ್ಟಲೆ ಟೈಮ್ ಹಿಡಿಯೋದಿಲ್ಲ, ನಮಗೆ ಉಗುರು ನೋವು ಕೂಡ ಬರೋದಿಲ್ಲ. ಅಷ್ಟು ಸುಲಭವಾಗಿ ವೇಗವಾಗಿ ಯಾವ ರೀತಿ ನಾವು ಬೆಳ್ಳುಳ್ಳಿನ ಬಿಡಿಸ್ಕೊಳ್ಳೋದು ಅಂತ ಈ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. Welcome back to @ArunSindhu5391 YouTube channel. ಮೊದಲಿಗೆ ಕಲಬೆರಕೆ ಇಲ್ಲದ ಬೆಲ್ಲನ ತಗೊಳ್ಬೇಕಾಗತ್ತೆ. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಯಾವುದೇ ರೀತಿ ಕಸ ಕಡ್ಡಿ ಅಂಥದ್ದೇನೂ ಕಾಣ್ತಾ ಇಲ್ಲ, ನೋಡೋದಕ್ಕೆ ತುಂಬ ಪ್ಯೂರ್ ಆಗಿದೆ. ಈ ಬೆಲ್ಲನ ಒಂದು 3 ಅಚ್ಚು ನಾನು ಬಳಸ್ತಾ ಇದ್ದೀನಿ. ಒಂದು 4 ಕಪ್ಪಷ್ಟು ನೀರನ್ನು ಹಾಕೊಳ್ಬೇಕಾಗುತ್ತೆ ಒಂದು ಬಾಣಲಿಗೆ. ಹಾಕೊಂಡಿದ್ದಾದಮೇಲೆ ನಿಮಗೆ ಆಗಲೇ ತೋರಿಸಿರೋ ಹಾಗೆ 3 ಅಚ್ಚು ಬೆಲ್ಲನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನೀವು ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡ್ಕೋಬೇಕು ಅಂತಂದರೆ ನೀವು ನಿಂಬೆಹಣ್ಣು ಎಷ್ಟು ಪ್ರಮಾಣ ತೊಗೊಂಡಿರ್ತೀರೋ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲನೂ ಕೂಡ ಬಳಸಬೇಕಾಗತ್ತೆ. ಮತ್ತು ಎಕ್ಸ್ಟ್ರಾ ಕ್ವಾಂಟಿಟಿಯಾಗಿ ನೀವು ಮಾಡ್ಕೊಳ್ತೀರಿ ಅಂತಂದರೆ ನಿಂಬೆಹಣ್ಣು ಸ್ವಲ್ಪ ಹೆಚ್ಚಿಗೆನೇ ಇರಬೇಕು, ಹಾಗೆ ನೀರು ಸ್ವಲ್ಪ ಹೆಚ್ಚಿಗೆನೇ ಇರಬೇಕು. ನಾನು ಹಾಕಿದ್ದೀನಲ್ಲ, ಇದು 2 kg ಆಗೋಷ್ಟು ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಸ್ವಲ್ಪ ಎಕ್ಸ್ಟ್ರಾನ ನೀರು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ಬನ್ನಿ ಇವಾಗ ಸಾಸಿವೆ ಮತ್ತು ಮೆಂತ್ಯಕಾಳನ್ನು ಹುರ್ಕೊಳ್ಬೇಕು, ಅದನ್ನು ಪೌಡ್ರ್ ಮಾಡ್ಕೊಳ್ಬೇಕು. ಹಾಗಾಗಿ ನಾನು ಒಂದು 200 ಗ್ರಾಮ್ ಆಗುವಷ್ಟು ನಾನು ಮೆಂತ್ಯಕಾಳನ್ನು ತೊಗೊಂಡಿದ್ದೀನಿ. ಹಾಗೆ ಉಪ್ಪಿನಕಾಯಿ ಮೇನಾಗಿ ನಾವು ಏನಕ್ಕೆ ಬಳಸ್ತಾ ಇದ್ದೀವಿ ಅಂತಂದರೆ ವಾತ, ಪಿತ್ತ ಮತ್ತು ಕಫಗೆ. ಉಪ್ಪಿನಕಾಯಿ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿರೋ ಕಫನ ಕ್ಲಿಯರ್ ಮಾಡುತ್ತೆ. ಹಾಗೆ ನಮ್ಮ ಹೊಟ್ಟೆಯಲ್ಲಿ ಡೈಜೆಷನ್ ಕೂಡ ಸರಾಗವಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಬರೋದಕ್ಕೆ ಸಾಧ್ಯವಿಲ್ಲ. ಹಾಗೆಯೇ ಪಿತ್ತದಿಂದ ತಲೆ ಸುತ್ತು, ತಲೆನೋವು ಇದೆಲ್ಲದಕ್ಕೂ ನಾವು ಉಪ್ಪಿನಕಾಯಿನ ಬಳಸ್ಬೋದು. ಯಾಕಂದರೆ ನಿಂಬೆಹಣ್ಣಿನಲ್ಲಿ ಏನೆಲ್ಲ ಗುಣಗಳಿವೆ ಅಂತ ನಿಮಗಾಗಲೇ ತಿಳಿದಿರ್ಬೋದು, ಅಥವಾ ತಿಳಿದಿಲ್ಲ ಅಂದರೆ ಸರ್ಚ್ ಮಾಡಿ ನೀವು ತಿಳ್ಕೊಬೋದು. ಇನ್ನು ಮೆಂತ್ಯಕಾಳಂತೂ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಿಂದರೆ ದೇಹಕ್ಕೆ ತುಂಬಾ ತಂಪು, ಹಾಗೆ ಕಣ್ಣಿನ ದೃಷ್ಟಿಗೂ ಮತ್ತು ತಲೆ ಕೂದಲಿಗೂ ಸಹ ಒಳ್ಳೆಯದು. ಸೇಮ್ ಈಕ್ವಲ್ ಪ್ರಮಾಣದಲ್ಲಿ ಮೆಂತೆ, ಜೀರಿಗೆ ಮತ್ತು ಸಾಸಿವೆ ಕಾಳನ್ನು ಬಳಸ್ತಾ ಇದ್ದೀನಿ. ಜೀರಿಗೆ ನಾನು 200 ಗ್ರಾಮಷ್ಟು ನಾನು ಹಾಕ್ಕೊಂಡಿದ್ದೀನಿ. ಸಾಸಿವೆನೂ ಅಷ್ಟೇ ಅಷ್ಟೇ ಪ್ರಮಾಣದಲ್ಲಿ ಇಟ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ಬೋದು, ಇಲ್ಲಿ ಪಾಕೆಟಲ್ಲಿ ಒಂದು 100 ಗ್ರಾಮ್ ಇದೆ. ಈ ಥರದ ನಾನು 2 ಪಾಕೆಟನ್ನು ತರಿಸ್ಕೊಂಡು ಹಾಕ್ಕೊಂಡಿರೋದು. ಈ ಜೀರಿಗೆನ ಬಳಸೋದ್ರಿಂದ ಜೀರ್ಣಕ್ರಿಯೆ ಅಂತೂ ತುಂಬ ಉತ್ತಮವಾಗಿರುತ್ತೆ. ತೂಕದ ನಿವಾರಣೆಗೆ ಇದು ನೆರವಾಗುತ್ತದೆ. ಇನ್ನು ಶುಗರ್ ಇರೋರಿಗಂತೂ ಇದು ತುಂಬಾ ಉಪಯೋಗಕಾರಿ. ಹೊಟ್ಟೆ ಉಬ್ಬರವನ್ನು ತಡೆಗಟ್ಟುತ್ತದೆ. ಇನ್ನು ಕೊಲೆಸ್ಟ್ರಾಲಿಗಂತೂ ಇದು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು. ನಿಂಬೆಹಣ್ಣಿನ ಉಪ್ಪಿನಕಾಯಿಗೆ ನಾವು ಮೇನಾಗಿ ಸಾಸಿವೆ, ಜೀರಿಗೆ, ಮೆಂತ್ಯಕಾಳು ಹಾಗೆ ನಿಂಬೆಹಣ್ಣು ಬಳಸೋದ್ರಿಂದ ವಾತ, ಪಿತ್ತ, ಕಫ ಈ ಮೂರಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಕೋಪನೂ ಕೂಡ ಕಂಟ್ರೋಲಾಗಿ ಇಟ್ಕೋಬೋದಲ್ವಾ? ಯಾರೋ ತುಂಬ ಬೇಗನೆ ಕೋಪ ಮಾಡ್ಕೊಳ್ತಾರೆ, ಸಣ್ಣ ಸಣ್ಣ ವಿಚಾರಕ್ಕೂ ಕೋಪ ಮಾಡ್ಕೊಳ್ತಾರೆ. ಅಂಥವರು ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಗೆ ಉಪ್ಪಿನಕಾಯಿನ ಸ್ವಲ್ಪ ಕೈಯಲ್ಲಿ ಎತ್ಕೊಂಡು ತಿಂತಾ ಬಂದರೆ ಡೈಲಿ ಅವರ ಕೋಪ ಕಂಟ್ರೋಲಲ್ಲಿರುತ್ತೆ, ತಾಳ್ಮೆಯಿಂದ ವರ್ತಿಸ್ತಾರೆ. ಏನೇ ಮಾತಾಡೋದಾದ್ರೂ ಕೂಡ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ತಾರೆ. ಇದಕ್ಕೆ ಎಕ್ಸಾಂಪಲ್ ನಾನೇ ಅಂತಲೇ ಹೇಳ್ತೀನಿ. ನೋಡಿ, ಮೆಂತ್ಯಕಾಳು ಮತ್ತು ಜೀರಿಗೆ ಒಂದೊಳ್ಳೆ ಘಮ ಬರೋವರೆಗೂ ಹಾಗೆ ಒಂದೊಳ್ಳೆ ರೀತಿ ಕಲರ್ ಚೇಂಜ್ ಆಗೋವರೆಗೂ ನಾನು ಹುರ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಸಪ್ರೇಟ್ ಪ್ಲೇಟಿಗೆ ಹಾಕ್ಕೊಳ್ಬೇಕು.
ನೋಡಿ.
ಇದೆಲ್ಲ ಹುರ್ಕೋಬೇಕಾದ್ರೆ ಆದಷ್ಟು ಉರಿನ ಕಮ್ಮಿನೇ ಇಟ್ಕೊಂಡು ಹುರ್ಕೋಬೇಕಾಗತ್ತೆ. ನೋಡಿ, ಈ ಥರ ಚಟಪಟ ಅಂತ ಸೌಂಡ್ ಬಂದಾಗ ಇದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊಳ್ಬೇಕು. ನಾನೀಗ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ.
ಓಕೆ,
ಅದೇ ತವ ಮೇಲೇ ಸಾಸಿವೆ ಕಾಳನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನೋಡಿ, ಸಾಸಿವೆ ಕಾಳು ಹಾಕಾದ್ಮೇಲೆ ಸುಮ್ಮನೆ ಮೇಲ್ಗಡೆ ಈ ಥರ ಹರಡ್ಬಿಟ್ಟು ಮೇಲ್ಗಡೆ ಒಂದು ಪ್ಲೇಟು ಇಲ್ಲ ಏನಾದರೂ ಮುಚ್ಚಬೇಕು. ಇಲ್ಲ ಅಂತಂದರೆ ಸಾಸಿವೆ ಬೇಗನೆ ಸಿಡಿಯುತ್ತೆ, ಸೊ ಮನೆ ತುಂಬ ಹಾಕಿಬಿಡುತ್ತೆ. ಅದಕ್ಕೆ ಪ್ಲೇಟ್ ಈ ಥರ ಕ್ಲೋಸ್ ಮಾಡಿಬಿಟ್ಟು ನಾವು ಕೈಯಲ್ಲಿ ಈ ಥರ ಹಿಂಗೆ ಆಡಿಸ್ಕೊಂಡ್ರೆ ಸಾಸಿವೆನ ವೇಸ್ಟ್ ಮಾಡ್ದಂಗೆ ಈ ರೀತಿಯಾಗಿ ಹುರ್ಕೋಬೋದು. ನೋಡ್ತಿದ್ದೀರಲ್ವ ನೀವು, ಗೊತ್ತಾಗ್ತಿದೆ ಅಲ್ವಾ ನಿಮಗೆ ಯಾವ ರೀತಿ ಕಾಣ್ತಿದೆ ಅಂತ.
ಆಗಿದೆ ನೋಡಿ. ಇದು ಎಣ್ಣೆ ಕೂಡ ಬಿಟ್ಕೊಂಡಿದೆ, ಚೂರು ಕೂಡ ಹಾಕಿರಲಿಲ್ಲ, ಎಣ್ಣೆ ಎಣ್ಣೆ ಬಿಟ್ಕೊಂಡಿದ್ದೆ ಸಾಸಿವೆದು. ಇವಾಗ ಇದನ್ನು ಜೀರಿಗೆ ಮೆಂತ್ಯ ಕಾಳು ಏನು ಹುರ್ಕೊಂಡಿದ್ದೆ ಅಲ್ವಾ, ಸೊ ಅದರಲ್ಲೇ ಹಾಕ್ಕೊಳ್ತೀನಿ.
ಒಂದು ಪ್ಲೇಟಲ್ಲಿ ಜೀರಿಗೆ, ಸಾಸಿವೆ ಮತ್ತು ಮೆಂತ್ಯಕಾಳು ಈ ಮೂರು ಕೂಡ ಹಾಕ್ಕೊಂಡಿದ್ದೀನಿ. ಇದು ನೈಸಾಗಿ ಇವಾಗ ನಾನು ಪೌಡ್ರ್ ಮಾಡ್ಕೋಬೇಕು.
ನೋಡ್ಬೋದು ನೀವಿಲ್ಲಿ ಸಾಸಿವೆ, ಮೆಂತ್ಯಕಾಳು ಮತ್ತು ಜೀರಿಗೆ ಇನ್ನು ಮೂರು ಕೂಡ ಎಷ್ಟು ಚೆನ್ನಾಗಿ ನೈಸಾಗಿ ಪೌಡರ್ ಆಗಿದೆ ಅಂತ. ಇದನ್ನು ಲಾಸ್ಟಿಗೆ ಒಗ್ಗರಣೆ ಹಾಕಾದ್ಮೇಲೆ ಲಾಸ್ಟಿಗೆ ಉಪ್ಪಿನಕಾಯಿಗೆ ಹಾಕೊಳ್ಬೇಕು. ಸೊ ಇದನ್ನ ಇವಾಗ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನೋಡಿ, ಸಾಸಿವೆ, ಜೀರಿಗೆ, ಮೆಂತ್ಯಕಾಳು ಇದೆಲ್ಲದು ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡು ಬರೋದ್ರೊಳಗೆ ಬೆಲ್ಲನೂ ಕೂಡ ಕರಗಿದೆ. ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಯಾವುದೇ ರೀತಿ ಕಲ್ಮಶ ಇಲ್ಲ, ಅಂದರೆ ಕಸ ಕಡ್ಡಿ ಯಾವುದು ಕೂಡ ನನಗೆ ಕಾಣ್ತಾ ಇಲ್ಲ. ಸೊ ಪ್ಯೂರ್ ಆಗಿದೆ ಇದು, ಬೆಲ್ಲ ಕೂಡ ಕರಗಿದೆ. ಇದಕ್ಕೆ ನಾನೀಗ ಕಳಿಯೋಕ್ಕೆ ಇಟ್ಟಂಥ ನಿಂಬೆಹಣ್ಣನ್ನು ಹಾಕ್ಕೊಳ್ತೀನಿ ಇವಾಗ. ನಿಂಬೆಹಣ್ಣು ಕಟ್ ಮಾಡ್ಕೊಳುವಾಗ ಮಣೆ ಆಗಲಿ ಚಾಕು ಆಗಲಿ ಯಾವುದು ಕೂಡ ನೀರು ಜಿಪ್ಪೆ ಆಗಿರಬಾರ್ದು. ಹಾಗೆ ನಿಂಬೆಹಣ್ಣು ಕೂಡ ನೀರು ಜಿಪ್ಪೆ ಆಗಿ ಇರಬಾರ್ದು, ತುಂಬ ಡ್ರೈ ಆಗಿರಬೇಕು. ಆಗ ನಾವು ನಿಂಬೆಹಣ್ಣನ್ನು ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಕೂಡ ಬೀಜನ ಇಟ್ಕೋಬಾರ್ದು. ಕಟ್ ಮಾಡ್ತಾ ಕಟ್ ಮಾಡ್ತಾ ನಾವು ನಿಂಬೆಹಣ್ಣಿನ ಬೀಜಗಳನ್ನು ಸಪ್ರೇಟ್ ಮಾಡ್ತಾ ಬರಬೇಕು. ಕಂಪ್ಲೀಟಾಗಿ ನಾವು ಕಟ್ ಮಾಡಿ ಆದಮೇಲೂ ಕೂಡ ನಾವು ಕ್ರಾಸ್ ಚೆಕ್ ಮಾಡಿಕೊಂಡು ನಿಂಬೆಹಣ್ಣು ಬೀಜಗಳಿದೆಯೋ ಇಲ್ವೋ ಅಂತ ಕ್ರಾಸ್ ಚೆಕ್ ಮಾಡಿಕೊಂಡು ನಾವು ಉಪ್ಪಿನಕಾಯಿಗೆ ಹಾಕೊಳ್ಬೇಕು. ಒಂದು ಗ್ಲಾಸಿನ ಜಾರ್ ಆಗಿರ್ಬೋದು, ಪಿಂಗಾಣಿ ಜಾರ್ ಆಗಿರ್ಬೋದು, ಇದೆರಡಕ್ಕೂ ನಾವು ಹಾಕೊಳ್ಬೋದು. ನಿಂಬೆಹಣ್ಣಿಗೆ ನಾವು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಕಳೆಯೋದಕ್ಕೆ ಬಿಡಬೇಕು. 2 ಡೇಸು ಇಲ್ಲ 3 ಡೇಸ್ಗಳ ಕಾಲ ನೆನೆಯೋದಕ್ಕೆ ಬಿಟ್ಟಾದಮೇಲೆ ಈ ರೀತಿಯಾಗಿ ನಾವು ನಿಂಬೆಹಣ್ಣಿನ ಉಪ್ಪಿನಕಾಯಿಗೆ ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಈಗ ನೋಡ್ತಾ ಇರೋದು ನೀವು ಅದೇ ಪ್ರೊಸೀಜರು. ಇವಾಗ 3 ಡೇಸ್ ಬ್ಯಾಕ್ ಕಳಿಯೋಕ್ಕೆ ಇಟ್ಟಿರೋ ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೀನಿ ಬೆಲ್ಲದ ಪಾಕದಲ್ಲಿ. ಇವಾಗ ಈ ಥರ ಕಾಣ್ತಾ ಇದೆ ನಿಮಗೆ. ಬೆಂದಾದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅವಾಗ ನಾನು ಏನೇನು ಹಾಕ್ತೀನಿ ಅಂತಲೂ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು, ಒಂದು 15 ಮಿನಿಟ್ಸ್ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕುದಿಯೋದನ್ನು ನೀವು ನೋಡ್ತಾ ಇದ್ದೀರಾ ಅಲ್ವಾ? ನೋಡ್ಬೋದು ನೀವಿಲ್ಲಿ ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂತ. ನಾವು ಉಪ್ಪಿನಕಾಯಿ ಕಳಿಯೋದಕ್ಕೆ ಬಿಟ್ಟಿದ್ವಲ್ಲ, ಅದನ್ನು ಹಾಕುವಾಗ ಸ್ಟಾರ್ಟಿಂಗು ಯಾವ ಥರ ಇತ್ತು, ಇವಾಗ ಬೆಂದಾದಮೇಲೆ ಯಾವ ಥರ ಕಾಣ್ತಾ ಇದೆ ಅಂತ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಉಪ್ಪಿನಕಾಯಿ ಒಂದು 80% ಅಷ್ಟು ಬೆಂದಿದೆ ನೋಡಿ. ಈ ಥರ ಕೈಯಲ್ಲಿ ಈ ಥರ ಚಿವುಟಿದ್ರೆ ಈ ಥರ ಸಾಫ್ಟಾಗಿ ನಮಗೆ ಕೈಗೆ ಬರಬೇಕು. ಆ ಥರ ನಿಂಬೆಹಣ್ಣಿನ ಹೋಳುಗಳನ್ನು ಬೆಲ್ಲದ ಪಾಕದಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೀವು ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡ್ತಿರ್ಬೋದು ಎಷ್ಟು ಪರ್ಫೆಕ್ಟಾಗಿ ನಿಂಬೆಹಣ್ಣು ಹೋಳುಗಳೆಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ ಅಂತ. ಇದಿವಾಗ ಕಂಪ್ಲೀಟಾಗಿ ಕೂಲ್ ಆಗಬೇಕು, ಅಲ್ಲಿವರೆಗೂ ಬಿಡೋಣ. ಸಾರಿ, ಮನೆಗೆ ಯಾರೋ ಗೆಸ್ಟ್ ಬಂದರು ಅಂತೇಳಿ ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅವ್ರ ಹತ್ರನೇ ಮಾತಾಡಿಕೊಂಡು ಉಪ್ಪಿನಕಾಯಿನ ಹಾಕೋದನ್ನು ಕಂಪ್ಲೀಟ್ ಮಾಡಿ ನಿಂಬೆಹಣ್ಣುಗಳೆಲ್ಲ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಬೇರೆ ಒಂದು ಬಾಣಲಿನಲ್ಲಿ ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಜಜ್ಜಿರುವಂಥ ಬೆಳ್ಳುಳ್ಳಿ, ಹಾಗೆ ಒಣಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಹಿಂಗು. ಉಪ್ಪು ನೀವು ರುಚಿಗೆ ತಕ್ಕಷ್ಟು ಎಷ್ಟಾದರೂ ಹಾಕ್ಕೊಳ್ಬೋದು. ಇದೆಷ್ಟನ್ನು ಹಾಕಿ ನಾನು ಒಗ್ಗರಣೆನ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ಕೂಡ ತಣ್ಣಗಾದ್ಮೇಲೆ ತುಂಬ ಕೈ ಮುಟ್ಟಿದ್ರೆ ಉಗುರು ಬೆಚ್ಚಗೂ ಕೂಡ ಇರಬಾರ್ದು. ಆ ಥರ ತಣ್ಣಗಾದ್ಮೇಲೆ ಖಾರದ ಪುಡಿನ ಹಾಕ್ಕೊಂಡು ನಾನು ರೆಡಿ ಮಾಡ್ಕೊಂಡಿರೋದು. ಲಾಸ್ಟಿಗೆ ಒಗ್ಗರಣೆನೂ ತಣ್ಣಗಾಗಬೇಕು ಮತ್ತು ನಿಂಬೆಹಣ್ಣು ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಕೂಡ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಒಗ್ಗರಣೆ ಮಾಡಿರೋದನ್ನು ನಿಂಬೆಹಣ್ಣರಲ್ಲಿ ಹಾಕ್ಕೊಂಡು ಅದಾದಮೇಲೆ ನಾವು ಪೌಡ್ರು ಮಾಡಿಟ್ಕೊಂಡಿರ್ತೀವಿ ಅಲ್ವಾ, ಸೊ ಮೆಂತ್ಯಕಾಳು, ಜೀರಿಗೆ, ಸಾಸಿವೆ ಪೌಡ್ರು ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಅರ್ಧ ಗಂಟೆ ಬಿಟ್ಟಾದಮೇಲೆ ಉಪ್ಪಿನಕಾಯಿ ರೆಡಿಯಾಗಿದೆ ನೋಡಿ. ಏನಾದರೂ ಕಂಪ್ಲೀಟಾಗಿ ನಿಂಬೆಹಣ್ಣಿನ ಉಪ್ಪಿನಕಾಯಿ ಯಾವ ರೀತಿ ಮಾಡೋದು ಅಂತ ರೆಸಿಪಿ ಬೇಕು ಅಂತಂದರೆ ಈಗಾಗಲೇ ನನ್ನ ಚಾನಲಲ್ಲೇ, ಇದೇ ಚಾನಲಲ್ಲೇ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ಚೆಕ್ ಮಾಡ್ಬೋದು. ಇಲ್ಲ ಅಂದರೆ ವಿಡಿಯೋ ಎಂಡಲ್ಲೇ ಹಾಕಿರ್ತೀನಿ, ಚೆಕ್ ಮಾಡ್ಬೋದು. ಮತ್ತು ಮೇಲ್ಗಡೆ ಇಲ್ಲೇ ಹೈ ಕಾರ್ಟ್ ಹಾಕಿರ್ತೀನಿ, ಅಲ್ಲೂ ಕೂಡ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಓಪನ್ ಆಗುತ್ತೆ, ನೋಡ್ಬೋದು. ನಿಂಬೆಹಣ್ಣಿಂದು ಉಪ್ಪಿನಕಾಯಿ ಟೇಸ್ಟು ನನಗಂತೂ ತುಂಬ ಇಷ್ಟ ಆಗಿದೆ. ತುಂಬ ಸ್ವೀಟ್ ಸ್ವೀಟ್ ಆಗಿದೆ, ಹಾಗೆ ಖಾರ ಇದೆ, ಸ್ವಲ್ಪನೂ ಕಹಿ ಅಂತ ಅನ್ನಿಸ್ತಿಲ್ಲ. ತುಂಬಾ ಚೆನ್ನಾಗಿ ರೆಡಿಯಾಗಿದೆ ಉಪ್ಪಿನಕಾಯಿ. ಸೊ ಉಪ್ಪಿನಕಾಯಿ ಟೇಸ್ಟು ಯಾರಿಗೆ ಕೊಟ್ಟು, ಯಾರಿಗಾದರೂ ಕೊಟ್ಟು ಟೇಸ್ಟ್ ನೋಡಬೇಕು ಅಂತ ಕೇಳಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಸೊ ನಮ್ಮ ಆಂಟಿನ ಕರೆಸಿದ್ದೀನಿ, ಅವರಿಗೆ ಕೊಟ್ಬಿಟ್ಟು ಇದು ಟೇಸ್ಟ್ ಹೇಗಿದೆ ಅಂತ ತಿಳಿಯೋಣ, ಅವ್ರೇನು ಹೇಳ್ತಾರೆ ನೋಡೋಣ ಬನ್ನಿ. ಉಪ್ಪಿನಕಾಯಿ ತಿಂದು ಹೇಗಿದೆ ಅಂತ ಹೇಳಿ, ಟೇಸ್ಟ್ ಹೇಗಿದೆ ಅಂತ.
ಸೂಪರ್ ಆಗಿದೆ ಸಿಂಧು.
ಇದು ಖಾರ ಕಹಿ ಏನಾದರೂ ಅಂತ ಅನ್ನಿಸ್ತಿದೆಯಾ?
ಯಾವುದೂ ಇಲ್ಲ, ಎಲ್ಲ ಕರೆಕ್ಟ್ ಇದೆ.
ಕರೆಕ್ಟಾಗಿದೆಯಾ?
ಖಾರ ಮತ್ತೆ ಹಾಕಿರೋ ಸ್ವೀಟು ತುಂಬ ಟೇಸ್ಟಿಯಾಗಿದೆ, ಸೂಪರ್ ಆಗಿದೆ.
ಈಗ ಏನಾದರೂ ಪರ್ಸನಲ್ ಆಗಿ ಹೇಳಬೇಕು ಅಂತ ಅನ್ಸಿದ್ರೆ?
ಏನಿಲ್ಲ ಸಿಂಧು, ನೀನು ಮಾಡೋ ಅಡುಗೆ ಎಲ್ಲ ನೋಡ್ತಿರ್ತೀನಿ ಕುಕ್ಕಿಂಗಲ್ಲಿ, ತುಂಬ ಚೆನ್ನಾಗಿದೆ, ವೆರೈಟಿ ವೆರೈಟಿ ಅಪ್ಲೋಡ್ ಮಾಡ್ತಿದೀಯಾ, ಇದೇ ಥರ ಮುಂದುವರ್ಸ್ಕೊಂಡು ಹೋಗು.
Thanks aunty. ಈ ವಿಡಿಯೋ ತುಂಬ ಲಾಂಗ್ ಆಯಿತು ಅಂತ ಅನ್ನಿಸ್ತು. ನೆಕ್ಸ್ಟ್ ವಿಡಿಯೋದಲ್ಲಿ 2 ಟಿಪ್ಸ್ ಕೂಡ ಕಂಪ್ಲೀಟಾಗಿ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ ಬರೋವರೆಗೂ ಪ್ಲೀಸ್ ವೇಟ್ ಮಾಡಿ. Thank you for watching. Take care. Bye bye. Love you.